ಮುನಿ ಅಂತ ಹೇಳಿದ್ರೆ ಏನೋ ಒಂದು ರೀತಿಯಾಗಿ ಕಠೋರವಾಗಿರುವಂಥವನಲ್ಲ. ಆ ಮುನಿ ಅಂತ ಹೇಳಿದ್ರೆ ಎಲ್ಲಕ್ಕೂ ಸ್ಪಂದಿಸುವಂಥವನು, ಎಲ್ಲಕ್ಕೂ ಕೂಡ ಅವನ ಮನಸ್ಸಿನ ಒಂದು ಪ್ರತಿಸ್ಪಂದನವಿರುತ್ತದೆ. ಇಲ್ಲಿ ನೋಡಿ, ಆ ಪ್ರಕೃತಿಯನ್ನು ನೋಡಿದಾಗ ಎಷ್ಟು ಆನಂದವಾಯಿತು ಅವನಿಗೆ. ತಮಸಾದಯ್ಯ ನೀರನ್ನು ಕಂಡಾಗ ಅಕರದ್ದಮ ವಿಧಂ ತೀರ್ಥಂ ಅಂತ ಹೇಳಿದ. ಇಲ್ಲಿಯ ಪಕ್ಷಿಯ ಬೇಡನ ಬಾಣಕ್ಕೆ ತುತ್ತಾದಾಗ ಮಾನಿಷಾದ ಪ್ರತಿಷ್ಠಾಂ ತಮಗಮ ಶಾಶ್ವತಿ ಸಮಾಹ ಅನ್ನುವಂತಹ ಮಾತು ವಾಲ್ಮೀಕಿಯ ಬಾಯಿಂದ ಬಂತು. ಮನಸ್ಸಿಲ್ಲದ ಮನಸ್ಸಿನಿಂದ ವಾಲ್ಮೀಕಿಯ ಮಹರ್ಷಿ ಅಲ್ಲಿ ಸ್ನಾನವನ್ನು ಮಾಡಿ ಅಲ್ಲಿಂದ ಆಶ್ರಮಕ್ಕೆ ಹಿಂತಿರುಗುತ್ತಾನೆ. ಮನಸ್ಸಿನಲ್ಲಿ ಅದೇ ರೀತಿಯಾದಂಥ ಉದ್ವೇಗ, ಆ ಒಂದು ಶೋಕ ದುಃಖ ಆವರಿಸಿರ್ತದೆ. ಈ ಒಂದು ಸಮಯದಲ್ಲಿ ಆಶ್ರಮಕ್ಕೆ ಬಂದಾಗ ಆ ದಿವಸ ಇನ್ನು ಯಾವುದೇ ರೀತಿಯಾದ ಪಾಠ ಇತ್ಯಾದಿಗಳಲ್ಲಿ ಆಸಕ್ತಿಯನ್ನು ತೋರದೆ ಮಕ್ಕಳಿಗೆ ಹೇಳ್ತಾರೆ, ನೀವೇ ಸ್ವಾಧ್ಯಾಯವನ್ನು ಮಾಡಿಕೊಳ್ಳಿ ಅಂಥೇಳಿ. ಆ ಹೊತ್ತಿಗೆ ಭರದ್ವಾಜನಿಗೆ ಆ ಎರಡು ಶ್ಲೋಕ ಅವನಿಗೆ ಒಂದು ರೀತಿಯಾಗಿ ಪಾಠವಾಗಿತ್ತು. ಅವನು ಆ ಎರಡನ್ನೂ ಕೂಡ ತನ್ನೆಲ್ಲ ಸಹಪಾಠಿಗಳಿಗೆ ಹೇಳ್ತಾನೆ. ಇಡೀ ಆಶ್ರಮದ ತುಂಬ ಮಾನಿಷಾದ ಅಕರ್ದಮ ವಿಧಂ ತೀರ್ಥಂ ಇದೇ ಶ್ಲೋಕ ಹೇಳ್ಕೊಂಡು ಮಕ್ಕಳೆಲ್ಲರೂ ಕೂಡ ಸಂತೋಷವಾಗಿ ನಲಿದಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ.